Hello, welcome back to my channel friends. Friends, ಹಿಂದಿನ ನೋಡಿರ್ಬೇಕು, ಕನದ ಗಾಡಿ ಇತ್ತು, ಅದನ್ನ ತೋರಿಸಿದ್ನಿ. ಈಗ ಇನ್ನೂ ಏನೇನು ಮಾಡ್ಬೇಕಪ್ಪ ಅಂದ್ರೆ, ಇಲ್ಲೆಲ್ಲ ಕಂಪ್ಲೀಟ್ ಆಗ್ಬೇಕಂದ್ರೆ ಇದು ನಾಲ್ಕು ಗಾಲಿ ಡಬ್ಬಿ ಕಂಪ್ಲೀಟ್ ಆಗೈತಿ. ಐತೆ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾಲ್ಕು ಗಾಲಿ ಡಬ್ಬಿ ಕಂಪ್ಲೀಟ್ ಆಗೈತಿ. ಒಂದು ತೋರಿಸಿದ್ನೆಲ್ಲ, ಮೊನ್ನೆ ವಿಡಿಯೋ ಹಾಕಿದ್ನಿ, ಕಂಪ್ಲೀಟ್ ಆಗೈತಿ. ಇದೊಂದು ಪೂರಾ ಸರ್ಕಿಟ್ ಪಾಠ ಅದೆಲ್ಲ ಕಂಪ್ಲೀಟ್ ಆಗೈತಿ ಫ್ರೆಂಡ್ಸ್. ಇನ್ನು ನೋಡ್ಕೋಬೋದು ಇಲ್ಲಿ ಯಾವ ರೀತಿ ಹೊಳ್ಳಾಡ್ತೈತೆ ಅಂತ ನೋಡ್ರಿ. ನೋಡ್ರಿ, ಯಾವ ರೀತಿ ವರ್ಕಿಂಗ್ ಮಾಡಲ್ ಐತೆ ಅಂತ ನೋಡ್ಕೋಬೋದು. ಇಲ್ಲೇ ಹೊಳತೈತೆ ಫ್ರೆಂಡ್ಸ್. ಇದು ಹಚ್ಕೊಂಡು ಹಚ್ಕೊಂಡು ಗಾಲಿ ಸಪ್ರೇಟ್ ಬೇರೆ ಬೇರೆನೇ ಐತಿ, ನೋಡ್ಕೋಬೋದು. ಇನ್ನೂ ಒಂದು ಡಬ್ಬಿ ಮಾಡ್ಬೇಕು ಫ್ರೆಂಡ್ಸ್, ಇನ್ನೂ ಒಂದು ಮಾಡ್ಬೇಕು ಇದನ್ನ. ಇನ್ನೂ ಇದನ್ನು ಮಾಡಿ ಕೆಳಗೆ ಪಾಠ ಕೊರ್ದಿರ್ತೀನಿ ಫ್ರೆಂಡ್ಸ್. ಪಾಠ ಇಲ್ಲದಾವು, ಇಲ್ಲಿ ನೋಡ್ಕೋಬೋದು. ಪಾಠ ಇಲ್ಲೇ ನಾಲ್ಕದಾವು, ನಾಲ್ಕು ಪಾಠ ಐತಿ. ಅದರ ಸರ್ಕಿಟ್ ಕೊರ್ದಿಟ್ಟೆ ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಬೋದು. ಇದರ ಸರ್ಕಿಟ್ ಫ್ರೆಂಡ್ಸ್, ಇದು ಪಾಠ, ಇವು ಪಾಠ. ಇದು ಚೌಕ್ ಮುಂದಿಂದ ಇದನ್ನ ವಾಪಸ್ ಎರಡು ಗಲ್ಲಿ ಡಬ್ಬಿದೆಲ್ಲ ರೆಡಿ ಆಗಿತ್ತು, ಎಲ್ಲ ರೆಡಿ ಆಗೈತಿ ಫ್ರೆಂಡ್ಸ್. ಇದು ಎರಡು ಗಲ್ಲಿ ಡಬ್ಬಿ. ಈಗ ಇದನ್ನ ನ್ಯೂಲ್ಯಾಂಡ್ ಟ್ರ್ಯಾಕ್ಟರ್ ಮತ್ತು ಇನ್ನು ಫ್ರೆಂಡ್ಸ್ ಮನ್ನಿಗತೆ ಈ ಸಲ ಮಹೇಂದ್ರ ಹಾಕುನು, ಇನ್ನು ಯಾವ್ದು ಹಾಕುನು ನೋಡೋಣ ಫ್ರೆಂಡ್ಸ್. ಎರಡು ಏನು ಎರಡು ಓದಲ್ಲಿ ಇಡ್ತೀನಿ, ಮಣ್ಣ ಜಗ್ಗುನು ಈ ಸಲ ಮತ್ತು ನೋಡ್ಕೋಬೋದು. ಇಲ್ಲೇ ಇರಲಿ, ಮಣ್ಣು ತುಂಬುನು ಇದ್ರೊಳಗೆ, ಮಣ್ಣು ತುಂಬಿ ಜಗ್ಗುನು ಫ್ರೆಂಡ್ಸ್, ನೋಡ್ಕೋಬೋದು. ಮಣ್ಣು ತುಂಬುನು. ಇದ್ರದ್ದು ರಿಮೋಟು ವೈಯರ ಇದಕ್ಕೆ ಐತಿ ಫ್ರೆಂಡ್ಸ್. ಇದನ್ನ ಏನು ಆಲ್ಮೋಸ್ಟ್ ಎಲ್ಲ ಇದನ್ನ ಗಾಡಿ ಕನಕ್ ಒಯ್ಬೇಕಂತೇಳಿ ಟಯರ ಮುಂದೆ ವೇಟ ಕಟ್ಟಿದ್ನಿ ಫ್ರೆಂಡ್ಸ. 2 ಕೆಜಿ ಕನ ಇತ್ತು. 2 ಕೆಜಿ ಕನಕ್ ಒಯ್ಬೇಕಂತೇಳಿ ಅದಕ್ಕೆ ಟಯರ ಮುಂದೆ ವೇಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಿ ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ. ಎಲ್ಲ ಟಯರ ವೇಟ ಹಾಕಿ ರೆಡಿ ಮಾಡಿ ಇಟ್ಟಿದ್ನಿ, ಆದ್ರೆ ಒಯ್ಲಿಲ್ಲ ಕನಕ, ಸುಮ್ಮ ಬಿಟ್ನಿ. ಅಂದ್ರೆ ದೂರ ಭಾಳ ಇತ್ತು ಫ್ರೆಂಡ್ಸ್, 70 ಕಿಲೋಮೀಟ್ರ್ ಆಯ್ತು. ಅದಕ್ಕೆ ಬಿಟ್ಟೆ, ಇಲ್ಲಿಕಂದ್ರೆ ಹೋಗ್ತಿದ್ನಿ. ಈಗ ಅದ್ರೊಳಗೆ ಮಣ್ಣು ತುಂಬುನು ಫ್ರೆಂಡ್ಸ್, ಮಣ್ಣು ತುಂಬಿ ಸಿಗ್ತೀನಿ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲೇ ಹಾಕಿ ರೆಡಿ ಮಾಡಿಟ್ನಿ. ಇನ್ನು ವೈರ್ ಜೋಡಿಸ್ತೀನಿ, ವೈರ ಜೋಡಿಸ್ಬೇಕು. ಮಣ್ಣು ಹಾಕಿ ರೆಡಿ ಮಾಡೀನಿ, ತುಂಬಿದ್ನಿ. ಟಯರ ಇವ ಇರಲಿ ಫ್ರೆಂಡ್ಸ್, ನೋಡುನು. ಟಯರ ಇವ ಇರಲಿ, ಇವ ನೋಡುನು ಹೆಂಗೆ ಬರ್ತೈತಿ, ಹೆಂಗೆ ಜಗ್ತೈತಿ ಅಂತೇಳಿ.
ಗಾಳಿ ಫುಲ್ ಜೋರು ಬಿಟ್ಟೈತಿ, ನೋಡ್ಕೊಳ್ಬೋದು ಫ್ರೆಂಡ್ಸ್. ಮಳೆ ಬರೋ ರೀತಿ ಆಗಿದೆ, ಗಾಳಿ ಬಿಟ್ಟೈತಿ ನೋಡಿ ಫ್ರೆಂಡ್ಸ್. ವೈರ್ ಜೋಡಿಸ್ತೀನಿ ತಡ್ರಿ ಸ್ವಲ್ಪ. ಎಲ್ಲ ವೈರ್ ಫಿಟ್ ಮಾಡಿ ಫ್ರೆಂಡ್ಸ್. ಈಗ ಹೊಡೆದು ನಾನು ಎಲ್ಲಿ ಹೋಗಲ್ದು ಫ್ರೆಂಡ್ಸ್. ये क्या ಹುವಾ? ಯಾಕೋ ವರ್ಕ್ ಆಗ್ತಾನೆ ಇಲ್ಲ. ಒಂದು ನಿಮಿಷ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ವರ್ಕನ ಆಗ್ತಾ ಇಲ್ಲ, ವರ್ಕ್ನೇ ಆಗ್ತಾ ಇಲ್ಲ ಇನ್ನು. ಇಲ್ಲಿ ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲಿ ವೈರ್ ಬಿಟ್ಟೈತಿ, ನೋಡೇ ಇಲ್ಲ. ಇಲ್ಲಿ ಪೂರಾ ಹರಿದೈತಿ, ನೋಡೇ ಇಲ್ಲ. ಅದು ಗಾಲಿ ಬಿಟ್ಟಾಗ ಸಿಕ್ಕ ಹರಿದೈತಿ. ಜೋಡ್ಸು ನಿಮ್ ನೋಡಿ ಮಳೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಜೋಡಿಸಿದ್ದಾಯ್ತು, ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಬ್ಯಾಕು ಸುಮ್ಮನೆ ಹೋಗುತ್ತೆ ಫ್ರೆಂಡ್ಸ್ ಇದು. ಸ್ಟೀರಿಂಗ್ ಆ ಕಡೆ ಬಳಸ್ತೀನಿ. ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಬರುತ್ತೆ ಅಂತ. ತಳಕರಿತು ಫ್ರೆಂಡ್ಸ್ ತಾನೇ ನೋಡ್ಕೊಳ್ಬೋದು. ತಳಕ್ ಹಾಕೋಣ ಫ್ರೆಂಡ್ಸ್, ತಳಕ್ ಅಂಟು ಫ್ರೆಂಡ್ಸ್. ತಳಕ್ ಹಾಕಿ ನೋಡ್ಕೊಳ್ಬೋದು. ತಳಕ್ ಹಾಕಿದ್ದಾಯಿತು. ಈಗ ಇಲ್ಲಿ ದಿನ್ನಿ ಇದೆ ಫ್ರೆಂಡ್ಸ್, ಈ ದಿನ್ನಿಯನ್ನು ಏರ್ಸೋಣ. ಈಗ ತಗೊಂಡು ಹಿಂಗೆ ಹೊಡಿನ ಟ್ರ್ಯಾಕ್ಟರ್ ಬ್ಯಾಕ್ ಎತ್ತಿ ಫ್ರಂಟ್ ತಗೊಳ್ಳೋಣ. ನೋಡ್ಕೊಳ್ಬೋದು ಹೆಂಗೆ ಹೋಗತ್ತೆ ಅಂತ. ಓ, ಇವು ಟೈರ್ ಮೇಲೆ ಗ್ರಿಪ್ಪೇ ಹೊಡೆಯಲ್ಲ, ನೋಡ್ಕೊಳ್ಬೋದು ಫ್ರೆಂಡ್ಸ್.
ಓಹೋ ಹೋ, ನೋಡ್ಕೊಳ್ಬೋದು ಫ್ರೆಂಡ್ಸ್, ಗಾಲಿನೇ ಬಿಚ್ತು. ನೋಡ್ಕೊಳ್ಳಿ, ಗಾಲಿನೇ ಬೀಸ್ತು ಫ್ರೆಂಡ್ಸ್. ಈ ಕಡೆ ತಗೊಳ್ಳೋಣ ಫ್ರೆಂಡ್ಸ್, ಅದನ್ನು ಈ ಕಡೆ ತಗೊಳ್ಳೋಣ. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಅಲ್ಲಿ ಇತ್ತು ತಗೊಂಬನ್ನಿ. ಇಲ್ಲಿ ಬಂದು ತಳ ಕರ್ದಿದ್ನಿ. ಈಗ ಸ್ಟ್ಯಾಂಡ್ ಬಡಿನೂ ಎರಡು ಗಾಲಿ ಡಬ್ಬಿದ ನೋಡ್ಕೊಳ್ಬೋದು. ಸ್ಟ್ಯಾಂಡ್ ಮೇಲ್ಗಡೆ ಬಡಿನೂ ಇದು ಡಂಪಿಂಗ್ ಪೈಪು. ಈಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ಇಲ್ಲಿ ಗೊತ್ತಾಗತ್ತೆ ಫ್ರೆಂಡ್ಸ್, ಇದು ಬಿಚ್ಚೋದು ಬಿಡೋದು. ಈ ಕಡೆ ಹೊಳಸೋಣ ಸ್ಟೇರಿಂಗ. ನೋಡ್ಕೊಳ್ಬೋದು ನೀವು. ಬಿತ್ತು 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 ಫ್ರೆಂಡ್ಸ್, ಬಿತ್ತು ಫ್ರೆಂಡ್ಸ್, ಗಾಲಿ ಬಿತ್ತು. ಓ ಮೈ ಗಾಡ್, ಯಾವ ರೀತಿ ತೆಗ್ಗ ತೆಗೆದಿದೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಅದು ಬಿಚ್ಚಿ ಎದರ ಮೇಲ್ಗಡೆ ಕೂತಿದೆಪ್ಪ ಅಂದ್ರೆ, ಓ ಸೈಡ್ ಗಾಲಿ ಮೇಲೆ ಕೂತೈತಿ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಆಗೈತಿ ಅಂತ. ನೋಡಿದ್ರಲ್ಲ, ಲೂಸಾಗಿ ಬಿಗಿದ್ರೆ ಈ ರೀತಿ ಆಗುತ್ತೆ. ಲೂಸಾಗಿ ಬಿಗಿದಿದ್ನಿ ಕಣಕ್ಕೆ ಹೋಗ್ಬೇಕಂತೇಳಿ ಕಣದಾಗ ಈ ರೀತಿ ಆಗಿದ್ರೆ ಏನು ಮಾಡೋದು ಫ್ರೆಂಡ್ಸ್. ಬ್ಯಾಟ್ರಿ ಚಾರ್ಜ್ ಖಾಲಿ ಐತೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಬ್ಯಾಟ್ರಿ ಲೈಟ್ ಹತ್ತಿಲ್ಲ ನೋಡ್ಕೊಳ್ಬೋದು, ಇಲ್ಲಿ ಲೈಟೇ ಹತ್ತಿಲ್ಲ, ಚಾರ್ಜಿಂಗ್ ಖಾಲಿ. ಓಕೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಆಗೈತೆ ಅಂತ. Okay bye friends.